ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ರಾಜ, ರಾಕ್ಷಸ, ಮೃಗ ಮತ್ತು ಸ್ತ್ರೀಯರ ವಶ್ಯ ಫಲವನ್ನು ನೀಡುವ ಹತ್ತೊಂಬತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಕಾಮ ಕಲಾರೂಪದ ಧ್ಯಾನ ಕ್ರಮವಿದೆ. ಇದು ಸ್ತ್ರೀ ವಶೀಕರಣದ ಒಂದು ಮಾರ್ಗವಾಗಿದೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮುಖಂ ಬಿಂದುಂ ಕೃತ್ವಾ ಕುಚಯುಗಮಧಸ್ತಸ್ಯ ತದಧೋ ಹರಾರ್ಧಂ ಧ್ಯಾಯೇದ್ಯೋ ಹರಮಹಿಷಿ ತೇ ಮನ್ಮಥಕಲಾಂ ಸ ಸದ್ಯಃ ಸಂಕ್ಷೋಭಂ ನಯತಿ ವನಿತಾ ಇತ್ಯತಿಲಘು ತ್ರಿಲೋಕೀಮಪ್ಯಾಶು ಭ್ರಮಯತಿ ರವೀಂದು ಸ್ತನಯುಗಾಂ.
ಯಾರು ತಾನು ಬಯಸಿದ ವನಿತೆಯ ಮುಖವನ್ನು ಬಿಂದು ಸ್ಥಾನದಲ್ಲೂ ಸ್ತನಗಳನ್ನು ಯೋನಿಯನ್ನು ಧ್ಯಾನಿಸಿ ಆ ಸ್ಥಾನಗಳಲ್ಲಿ ನಿನ್ನ ಕಾಮರಾಜ ಬೀಜವನ್ನು ಅಂದರೆ ಬೀಜಾಕ್ಷರಗಳನ್ನು ಧ್ಯಾನಿಸುವನೋ ಅವನು ಅಂತಹ ಮ ವನಿತೆಯ ಮನೋವಿಕಾರ ಮಾಡಬಲ್ಲ. ಇದಾದರೂ ತುಂಬಾ ಕಡಿಮೆಯೇ ಸರಿ. ಏಕೆಂದರೆ ಸೂರ್ಯ ಚಂದ್ರರೇ ಎರಡು ಸ್ತನಗಳಂತಿರುವ ಈ ತ್ರಿಲೋಕಗಳನ್ನೂ ಆತನು ಮೋಹಿಸಿಯಾನು. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ಭಾವವನ್ನು ಅರ್ಥ ಮಾಡಿಕೊಂಡಿದ್ದರೆ ಸಹಾಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದೆ. ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ನಿಮ್ಮ ಶ್ಲೋಕ ಜಪ ಹೆಚ್ಚು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರವು ಬಳೆಯ ಆಕಾರದಲ್ಲಿದ್ದು ಅದರ ಕೇಂದ್ರ ಭಾಗದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವನ್ನು ನಾಲ್ಕು ಸಾರಿ ಬರೆಯಲಾಗಿದೆ. ಯಂತ್ರ ವೃತ್ತಾಕಾರವಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಸಾವಿರದ ಇನ್ನೂರು ಅಂದರೆ ಸಾವಿರದ ಇನ್ನೂರು ಬಾರಿ ಈ ಶ್ಲೋಕವನ್ನು ಪುನರಾವರ್ತಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು ಸಾವಿರದ ಇನ್ನೂರು ಬಾರಿ ಪುನರಾವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಜಪ ಸಾಧನೆ ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಪ್ರತಿನಿತ್ಯವೂ ಸಾವಿರದ ಇನ್ನೂರು ಬಾರಿಯಂತೆ ಒಟ್ಟು ನಲವತ್ತೈದು ದಿನಗಳು ಈ ಜಪವನ್ನು ಮಾಡಬೇಕು. ನೈವೇದ್ಯವಾಗಿ ಹಾಲು, ಜೇನುತುಪ್ಪ, ಬಾಳೆಹಣ್ಣು ಇವುಗಳನ್ನು ಹಿರಿಯರು ಹೇಳಿರುತ್ತಾರೆ. ಪೂಜೆಯ ನಂತರ ಅವುಗಳನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಈ ಪೂಜೆಗೆ ಫಲವಾಗಿ ರಾಜರು, ರಾಕ್ಷಸ, ಮೃಗ, ಸ್ತ್ರೀ ಇವುಗಳ ವಶೀಕರಣ ಇವರುಗಳ ವಶೀಕರಣವನ್ನೇ ಫಲವನ್ನಾಗಿ ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ನೀಡಿರುವ ಸೂಚನೆಗಳನ್ನು ಒಂದೆರಡು ಬಾರಿ ಕೇಳಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ನಂತರ ಫಲದ ಆಕಾಂಕ್ಷೆಯಿಂದ ತೀವ್ರವಾಗಿ ಈ ಜಪವನ್ನು ಮಾಡುವ ಮೂಲಕ ಒಳ್ಳೆಯ ಫಲವನ್ನು ನೀವು ಪಡೆಯುವಂತಾಗಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.